ಪೊಲೀಸ್ ಇಲಾಖೆಯು ಒಂದು ಜನಸ್ನೇಹಿ ಇಲಾಖೆಯಾಗಿದ್ದು, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದೆ ಎಂದು ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಹೇಳಿದರು. ಇತ್ತೀಚೆಗೆ ಚನ್ನಗಿರಿಯಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿ, ಜನರ ಸಮಸ್ಯೆಗಳನ್ನು ಸ್ಪಂದಿಸಿ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳಾದ ಮಂಜುನಾಥ್ ಮತ್ತು ಸಂತೋಷ್ ಮತ್ತು ಚನ್ನಗಿರಿ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ರುದ್ರೇಶ್ ಉಜ್ಜಯಿನಿಕೊಪ್ಪ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ನೇರವಾಗಿ ಜಿಲ್ಲಾ ವರಿಷ್ಠಾಧಿಕಾರಿಯವರಿಗೆ ತಿಳಿಸಿದ್ದು, ಈ ಜನರ ಎಲ್ಲ ಸಮಸ್ಯೆಗಳನ್ನು ಸ್ಪಂದಿಸಿ ಕೆಲಸ ಮಾಡುವುದಾಗಿ ತಿಳಿಸಿದರು ಹಾಗೂ.
ಆಮೇಲೆ ವೆಹಿಕಲ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಕಂಪ್ಲೀಟ್ ಇಲ್ಲ ಮೇಡಮ್. ನಮ್ಮ ಚನ್ನಗಿರಿ ತಾಲೂಕಿನ ಪೊಲೀಸ್ ಇಲಾಖೆ ಅಧಿಕಾರಿಗಳು ಟ್ರಾಫಿಕ್ ವಿಚಾರದ ಬಗ್ಗೆ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಮೇಡಮ್ ಚನ್ನಗಿರಿ ಟೌನ್ ಅಲ್ಲಿ. ಅದ್ರ ಜೊತೆಗೆ ವಾಹನಗಳನ್ನ ಅಪ್ಪಿತಪ್ಪಿ ಇಲ್ಲೇ ಚನ್ನಗಿರಿ ಟೌನ್ ತುಂಬಾ ಚಿಕ್ಕದಿದೆ ಮೇಡಮ್. ಹಾಸ್ಪಿಟಲ್ ಹತ್ರ ಬೈಕ್ ನ ಪಾರ್ಕ್ ಮಾಡಿದ್ರೆ ಅಲ್ಲಿ ಬಂದು ದಂಡ ಹಾಕ್ತಾರೆ, ವಾಹನಗಳನ್ನ ಅಲ್ಲಿ ನಿಲ್ಲಿಸಿದ್ರೆ ಅಲ್ಲೂ ಬಂದು ದಂಡ ಹಾಕ್ತಾರೆ. ಪಾರ್ಕಿಂಗ್ ಸಾರ್ವಜನಿಕರಿಗೆ ವಾಹನಗಳನ್ನ ಪಾರ್ಕಿಂಗ್ ಮಾಡಕ್ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಮೇಡಮ್
ಯಾರು? ಹಾ ಹಾ ಹೇಳಿ.
ಚನ್ನಗಿರಿ ಟೌನ್ ಅಲ್ಲಿ ಮೇಡಮ್. ಅದ್ರ ಜೊತೆಗೆ ಟೌನ್ ತುಂಬಾನು ಮೇನ್ ರೋಡ್ಗಳಲ್ಲಿ ಬೀಡಾಡಿ ದನಗಳು ತುಂಬಾ ಓಡಾಡ್ತಾ ಇದಾವೆ. ಸಂಬಂಧಪಟ್ಟ ಪುರಸಭೆಯ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ತಂದ್ರೆ ಯಾವುದೇ ತರದ ಕ್ರಮ ತಗೊಂಡಿಲ್ಲ ನಾವು. ಅದ್ರ ಜೊತೆಗೆ ಚನ್ನಗಿರಿ ಟೌನ್ ಅಲ್ಲಿ ಎಗ್ಗಿಲ್ಲದೆ ಎಲ್ಲ ಒಂದು ವೇಶ್ಯಾವಾಟಿಕ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಮೇಡಮ್. ಇದು ತಮ್ಮ ಇಲಾಖೆ ಅಧಿಕಾರಿಗಳ ಗಮನಕ್ಕಿದ್ರೂ ಕೂಡ ನಿನ್ನೆ ತಾನೇ ನಾನು ಸಂಬಂಧಪಟ್ಟ ಒಂದು ಇಬ್ಬರು ಮೂವರು ಅಧಿಕಾರಿಗಳ ಗಮನಕ್ಕೆ ತಂದೆ ಮೇಡಮ್, ಯಾವುದೇ ರೀತಿಯ ಕ್ರಮನ ತಗೊಳ್ಳಿಲ್ಲ. ರಾಜಸ್ಥಾನಿ ಮೂಲದಿಂದ ಮಹಿಳೆಯರು ನಮ್ಮ ಚನ್ನಗಿರಿ ಟೌನ್ಗೆ ಆಗಮಿಸ್ತಾ ಇದ್ದಾರೆ ಮೇಡಮ್. ಇದು ಸಂಬಂಧಪಟ್ಟ ಮಾಹಿತಿ ಕೊಟ್ವಿ, ಸಂಬಂಧಪಟ್ಟವ್ರು ಏನು ಯಾವುದೇ ರೀತಿ ಕ್ರಮ ತಗೊಳ್ಳಿಲ್ಲ ಮೇಡಮ್. ಅದ್ರ ಜೊತೆಗೆ ಗಾಂಜಾ ಬೇಕಾದಷ್ಟು ನಡೀತಾ ಇದೆ, ಇಲಾಖೆ ಅಧಿಕಾರಿಗಳ ಗಮನಕ್ಕಿದೆ ಮೇಡಮ್. ಆ ಹಿಂದೆ ಒಂದು ಪ್ರಕರಣ ನಡೀತಲ್ಲ ಈ ಟೌನ್ನಾಗ, ಅದು ಎಲ್ಲ ಇಲ್ಲ ಹಿಂದೆ ಇದ್ದಂತ ಅಧಿಕಾರಿಗಳ ಗಮನಕ್ಕೂ ಇತ್ತು, ಈಗ ಇರ್ಬೋದೋ ಏನೋ ಗೊತ್ತಿಲ್ಲ ಮೇಡಮ್. ಗಾಂಜಾ ಸುಮಾರು ಕಡೆ ನಡೀತಾ ಇದೆ, ಸಾರ್ವಜನಿಕರು ಸಂಬಂಧಪಟ್ಟಂಗೆ ಹೇಳಿದ್ರು ಕೂಡ ಅದು ಯಾವುದೇ ರೀತಿ ಕ್ರಮ ತಗೊಂತಾ ಇಲ್ಲ ಮೇಡಮ್. ತಮ್ಮ ಹತ್ರನೂ ಕೂಡ ವಾಲ್ಮೀಕಿ ಪ್ರತಿಮೆ ವಿಚಾರದಲ್ಲಿ ಒಂದ್ಸರಿ ಆ ಟೈಮಲ್ಲಿ ತಮ್ಮ ಗಮನಕ್ಕೆ ತಂದಿದ್ದೆ ಮೇಡಮ್ ನಾನು. ಅದ್ರ ಜೊತೆಗೆ ಕಳ್ಳತನ, ಬೈಕ್ ಕಳ್ಳತನ ಇವೆಲ್ಲ ಟೌನ್ ಅಲ್ಲಿ ನಡೀತಾ ಇದ್ರು ಕೂಡ ಬೀಟ್ ಪೊಲೀಸ್ನವರು ಇವತ್ತಿನವರೆಗೂ ವಾರ್ಡ್ ಅಲ್ಲಿ ಒಂದು ಸಭೆ ನಡೆಸಿಲ್ಲ ಮೇಡಮ್. ಸಾರ್ವಜನಿಕರ ಸಂಪರ್ಕ ಸಭೆ ವಾರ್ಡ್ಗಳಲ್ಲಿ, ಪ್ರತಿ ವಾರ್ಡ್ಗಳಲ್ಲಿ ಇವತ್ತಿನವರೆಗೂ ಒಬ್ಬ ನಮ್ಮ ಬೀಟ್ ಪೊಲೀಸ್ನವರು ಯಾರು ಕೂಡ ಸಭೆಗಳನ್ನ ನಡೆಸ್ತಾ ಇಲ್ಲ ಮೇಡಮ್. ಅಲ್ಲಿನ ವಾರ್ಡ್ ಸಭೆಗಳನ್ನ ನಡೆಸಿ ಸಂಬಂಧಪಟ್ಟ ಸಾರ್ವಜನಿಕರಿಗೆ ಏನು ಅರವತ್ತು ವರ್ಷ ಮೇಲ್ಪಟ್ಟಂತ ಹಿರಿಯ ನಾಗರಿಕರನ್ನ ಅದೊಂದು ಗುಂಪು ಮಾಡಿ ಮಾಡ್ತೀವಿ ಅಂತೇಳಿ ಈ ಹಿಂದೆ ಇದ್ದಂತ ಜಿಲ್ಲಾಧಿಕ ಜಿಲ್ಲಾ ಎಸ್ ಪಿ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟಿದ್ರು ಮೇಡಮ್, ಟೌನ್ ಅಲ್ಲಿ ಮಾಡ್ತೀವಿ ಈ ರೀತಿ ಮಾಡ್ಬೇಕು ಅಂತೇಳಿ. ಅದು ಕೂಡ ಇಲ್ಲಿವರೆಗೆ ಕಾರ್ಯಗತ ಆಗಲಿಲ್ಲ ಮೇಡಮ್. ಅದ್ರ ಜೊತೆಗೆ ಇಡೀ ತಾಲೂಕಲ್ಲಿ ಮದ್ಯ ಮಾರಾಟ ಬೇಕಾದಷ್ಟು ನಡೀತಾ ಇದೆ ಮೇಡಮ್. ಸಂಬಂಧಪಟ್ಟ ಇದೇ ಹಳ್ಳಿಗಳಲ್ಲಿ ಬೇಡ ಮೇಡಮ್, ಇದೇ ಟೌನ್ ಅಲ್ಲಿ ಗೂಡಂಗಡಿಗಳಲ್ಲಿ ಬೀಡಾ ಶಾಪ್ಗಳಲ್ಲಿ ಮದ್ಯ ಮಾರಾಟ ನಡೀತಾ ಇದೆ. ಇದೇ ನಿಮ್ಮ ಇಲಾಖೆ ಸಿಬ್ಬಂದಿಗಳು ಕೂಡ ಅದೇ ಗೂಡಂಗಡಿಯಲ್ಲಿ ಹೋಗಿ ಆ ಮದ್ಯಪಾನನ ಸೇವಿಸಂತ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಕುಮ್ಮ ಕೊಡ ಅಂತ ಕೆಲಸ ಮಾಡ್ತಾ ಇದ್ದಾರೆ.
ಇದು ಅವ್ರ ಗಮನಕ್ಕಿದ್ರು ಕೂಡ ಇದನ್ನ ಯಾಕೆ ಮೇಡಮ್ ಇಲಾಖೆಯವರು, ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರ ಗಮನಕ್ಕೂ ಇದೆ ಮೇಡಮ್. ತಮ್ಮ ಗಮನಕ್ಕೆ ಅವ್ರು ಹೇಳಲ್ಲ, ಯಾಕಂದ್ರೆ ನೀವು ಉನ್ನತ ಅಧಿಕಾರದ ಸ್ಥಾನದಲ್ಲಿ ಇರ್ತೀರಿ, ತಮ್ಮ ಹತ್ರ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನೊಬ್ಬ ಪತ್ರಿಕೆಯವನಾಗಿ ಮತ್ತೆ ಒಬ್ಬ ಸಾರ್ವಜನಿಕನಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಿಬ್ಬಂದಿಗಳು ಅದ್ರ ಜೊತೆಗೆ ಆ ಕೋರ್ಟ್ ಮುಂಭಾಗದಲ್ಲಿ ಡಿ ಡಿ ಕೇಸ್ ಹಾಕ್ತಾರೆ ಮೇಡಮ್ ರಾತ್ರಿ ಹೊತ್ತು. ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಅಥವಾ ಟೌನ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೈತರು ಮೇಡಮ್ ಇರೋದು. ನೂರೈವತ್ತು ಇನ್ನೂರು ರೂಪಾಯಿ ಕೂಲಿನಲ್ಲಿ ಮಾಡ್ಕೊಂಬಂದು ಐವತ್ತು ರೂಪಾಯಿ ಅದೇನೋ ಚಟ, ಅದಕ್ಕೋಸ್ಕರ ಒಂದು ನೈಂಟಿನ ಸಿಕ್ಸ್ಟಿನ ಇನ್ನೊಂದು ಮತ್ತೊಂದು ಕುಡ್ಕೊಂಡು ಆ ಕ್ರಾಸ್ ಅಲ್ಲಿ ಅಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲಿ ಒಂದು ಬಾರ್ ಇದೆ ಮೇಡಮ್ ಕೋರ್ಟ್ ಮುಂಭಾಗದಲ್ಲಿ. ಆ ನೂರು ಮೀಟರ್ ದಾರದಲ್ಲಿ ದೂರದಲ್ಲಿ ಕುಡ್ಕೊಂಡು ಮನೆಗೆ ಹೋಗಿ ಊಟ ಮಾಡಿ ಮಲಗ್ತಾರೆ ಮೇಡಮ್. ಅವ್ರು ಯಾರು ಕೂಡ ದುಶ್ಚಟ ಏನೋ ಕೆಟ್ಟ ಅಪರಾಧಗಳು ಕೆಲಸ ಮಾಡೋ ಅಂತ ವ್ಯಕ್ತಿಗಳಲ್ಲ ಮೇಡಮ್, ಎಲ್ಲರೂ ಕೂಡ ಅಪ್ಪಟ ರೈತರುಗಳು. ಅಂತವ್ರನ್ನ ನಿಮ್ಮ ಇಲಾಖೆ ಅಧಿಕಾರಿಗಳು ಅದೇ ಜಾಗದಲ್ಲಿ ನಿಂತು ಡಿ ಡಿ ಕೇಸ್ ಹಾಕ್ತಾರೆ ಮೇಡಮ್. ಆ ಮನುಷ್ಯನಿಗೆ, ಆ ರೈತನಿಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಡಿ ಡಿ ಕೇಸ್ ಹಾಕಿದ್ರೆ ಯಾರು ಮೇಡಮ್ ಕೇಳ್ತಾರೆ? ಇದೇ ಇಲಾಖೆ ಸಿಬ್ಬಂದಿಗಳು ಫುಲ್ ಡ್ರಿಂಕ್ ಅಂಡ್ ಡ್ರೈವ್ ಅವ್ರು ಮಾಡ್ಕೊಂಡು ಬರ್ತಾರೆ. ಇಲಾಖೆ ಸಿಬ್ಬಂದಿಗಳೇ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ಕೊಂಡು ಸ್ಟೇಷನ್ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಆ ಅಧಿಕಾರಿಗಳನ್ನ ಯಾಕೆ ಪ್ರಶ್ನೆ ಮಾಡಲ್ಲ? ಆ ಸಿಬ್ಬಂದಿಗಳ ಮೇಲೆ ಯಾಕೆ ತಾವು ಕಾನೂನು ತಗೋಬಾರ್ದು ಮೇಡಮ್? ಸಾರ್ವಜನಿಕರಿಗೆ ಒಂದು ನ್ಯಾಯ ಆಗ್ಬಾರ್ದು, ಮತ್ತೆ ಇಲಾಖೆ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ ಒಂದು ನ್ಯಾಯ ಆಗ್ಬಾರ್ದು ಮೇಡಮ್. ರೈತ ಪಾಪ ಕೂಲಿ ನಾಲಿ ಮಾಡ್ಕೊಂಬಂದು ಐವತ್ತು ರೂಪಾಯಿ ಕುಡ್ದು ಅವ್ನ ಮನೆಗೆ ಹೋಗುವಾಗ ನಿಲ್ಸು ಅಂತೇಳಿ ಅದನ್ನು ಊದಿಸಿ ಡಿ ಡಿ ಕೇಸ್ ಹಾಕ್ತೀರಿ. ಅದೇ ಒಬ್ಬ ಪೊಲೀಸ್ ಇಲಾಖೆ ಸಿಬ್ಬಂದಿ ಸ್ಟೇಷನ್ ಅಲ್ಲಿ ಕುಡ್ಕೊಂಡು ಒಳಗೋಗಿ ನೌಕರಿ ಮಾಡ್ತಾರೆ, ಅವ್ರಿಗೆ ಯಾಕೆ ಕೇಸ್ ಹಾಕಲ್ಲ? ಮತ್ತೆ ಹೆಲ್ಮೆಟ್ ವಿಚಾರದಲ್ಲಿ ಮೇಡಮ್ ಸಾಕಷ್ಟು ನಮ್ಗೆ ತುಂಬಾ ನೋವಿದೆ. ನಾವು ಸುಮಾರು ಡಿ ಡಿ ಕೇಸ್ ವಿಚಾರದಲ್ಲಿ ಬೇಡ ಬ್ರದರ್, ಬೇಡ ಸರ್, ಇದು ಒಬ್ಬ ರೈತ ಇದ್ದಾನೆ ಸರ್, ಬೇಡ ಸರ್ ಪ್ಲೀಸ್ ಅಂತ ಹೇಳಿದ್ರು ಕೂಡ ಡಿ ಡಿ ಕೇಸ್ ಹಾಕ್ತಾನೆ ಬಿಡೋದಿಲ್ಲ, ಮುಲಾಜಿಲ್ದಾನೆ ಹಾಕ್ತಾರೆ ಸರ್. ಆ ಡಿ ಡಿ ಕೇಸ್ ಹಾಕಂತ ಸಿಬ್ಬಂದಿನೂ ಕೂಡ ಅವತ್ತು ಆ ಕ್ಷಣದಲ್ಲಿ ಡ್ರಿಂಕ್ ಮಾಡಿರ್ತಾರೆ ಮೇಡಮ್.
ನಿಮ್ಗೆ ನನ್ನ ನಂಬರ್ ಇದೆ ತಾನೆ? ನಂಗೆ ಚನ್ನಗಿರಿ ಪತ್ರಕರ್ತರು ಅಂತ ಹೇಳಿ ಇಲ್ಲಿ ಇಷ್ಟೊಂದು ಹೇಳ್ತಾ ಇದ್ದೀರಾ. ಮೊನ್ನೆ ಚನ್ನಗಿರಿ ನನಗೆ ಯಾಕೆ ಬೇಜಾರಿದೆ ನಾನು ಕೂಡ ವ್ಯಕ್ತಪಡಿಸ್ಬೇಕಾಗಿದೆ. ಚನ್ನಗಿರಿ ಘಟನೆ ಆಗಿದೆ, ಆದ್ಮೇಲೆ ಬಂದು ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ತೀರಾ. ನಾನು ಬಂದಾಗ ಪ್ರತಿ ಸಲ ಬರ್ತೀರಾ, ಪ್ರತಿ ಸಲ ಮೀಟ್ ಆಗ್ತೀರಾ. ಇಲ್ಲಿ ಹೇಳಲಿಕ್ಕೆ ಇಷ್ಟು ದೊಡ್ಡ ಕಂಪ್ಲೇಂಟ್ಸ್ ಇದೆ, ನನ್ನ ನಂಬರ್ ಇದೆ, ಎಷ್ಟು ದಿವಸ ಮಾತಾಡಿ ಹೇಳಿದ್ದೀರಾ, ಎಷ್ಟು ಸಲ ಹೇಳಿದ್ದೀರಾ?
ಮೇಡಮ್ ಎರಡು ಸರಿ
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಮಾತಾಡ್ತೀನಿ. ಎಷ್ಟು ದಿವಸ ಹೇಳಿದ್ದೀರಾ? ಸೊ ನನಗೆ ಯಾವುದು ಜನರಲ್ ಆಗಿ ಹೇಳಬೇಡಿ.
ಎರಡ್
ನಾನು ನಮ್ಮ ಸಿಬ್ಬಂದಿಗಳಿಗೆ ಯಾವುದೇ ರೀತಿ ಪ್ರೊಟೆಕ್ಷನ್ ಇರೋದಿಲ್ಲ. ಯಾರು ತಪ್ಪು ಮಾಡಿದ್ರೆ ಅದು ತಪ್ಪೇ. ಇದುವರೆಗೆ ನಾನು ಈ ವರ್ಷದಲ್ಲೇ ಹದಿನೆಂಟು ಜನ ಸಸ್ಪೆಂಡ್ ಆಗಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ನೀವು ಏನಿದ್ರು ಕೂಡ ನಮ್ಗೆ ಇಲ್ಲಿ ಇದ್ದಾರೆ ಹೇಳ್ತಾರೆ ಅಲ್ಲ, ನೀವು ನಿಷ್ಪಕ್ಷಪಾತವಾಗಿ ನಮ್ಗೆ ಹೇಳಿ. ನಾವು ಎಷ್ಟು ಬಂದಾಗಿಂದ ಎಷ್ಟೆಷ್ಟು ಡಿ ಡಿ ಕೇಸಸ್ ಹಾಕ್ಬೇಕಂತ ಹೇಳಿರ್ತೀವಿ. ಈ ತರ ಆಗ್ತಾ ಇದ್ರೆ ಡಿ ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದೀರಾ, ಇನ್ಸ್ಪೆಕ್ಟರ್ಗೆ ಹೇಳಿದ್ದೀರಾ? ಸಿ ತಮ್ಮ ನಾನು ತಾವು ಜನರಿಗೆ ಆದ್ರೆ ಈ ಕ್ವಶನ್ ಹೇಳಲ್ಲ. ಯಾಕೆ ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಜನರಿಗಾದ್ರೆ ಈ ಕ್ವಶನ್ ಕೇಳಲ್ಲ, ತಮ್ಗೆ ಕೇಳ್ತಾ ಇದೀನಿ, ತಾವು ಅನ್ಯತಾ ಭಾವಿಸ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನೀವು ಪತ್ರಕರ್ತರು ಇರ್ತೀರಾ, ನೀವು ನಮ್ಗೆ ನೀವು ನಿಮ್ಗೆ ನಾವು ಈಸಿಯಾಗಿ ಆಕ್ಸೆಸ್ ಇರ್ತಾರೆ. ನಿಮ್ಗೆ ಹೇಳಿದ್ರೆ ನಿಮ್ಮ ನಿಮ್ಮ ಮಾತಿಗೆ you are called the fourth pillar of democracy.
ಬನ್ನಿ ಮಾತಾಡಿ. ನೀವು ಇದುವರೆಗೂ ಹೇಳಿ ಅವ್ರಿಗೆ ಏನು ಮೇಡಮ್ ತಪ್ಪು, ನಾನು ಮೇಡಮ್ ಹಂಗಂದ್ರೆ ಅವ್ರಿಗೇನು ಗೊತ್ತೇ ಇಲ್ವಾ? ಗೊತ್ತಿಲ್ಲ ಅಂತ ಅಲ್ಲ, ನೀವು ನಾವೇನ್ ಮಾಡಿದೀವಿ ಅಂತ ನಿಮ್ಗೆ ಹೇಳ್ತಾರೆ, ನೀವು ಅದನ್ನು ಕೂಡ ಸ್ವಲ್ಪ ಬೆಳೆಸ್ಕೊಳ್ಳಿ ಅಂತ ನನ್ನ ಕಳಕಳಿ ರಿಕ್ವೆಸ್ಟ್.
ಸ್ವಾಗತ ಮೇಡಮ್ ನಿಮ್ಮ ಮಾತಿಗೆ. ಈ ಪಾಪ ಇಬ್ರು ಅಧಿಕಾರಿಗಳು ಈಗ ಹೊಸದಾಗಿ ಬಂದಿರೋ ಅಂತವ್ರು ಮೇಡಮ್. ಅದ್ರ ಜೊತೆಗೆ ನೆಗಳೂರು ಸಾಹೇಬರು ಕೂಡ ಸಂತೆಬೆನ್ನೂರು ಮತ್ತೆ ಇಲ್ಲಿ ಇನ್ಚಾರ್ಜ್ ಇದ್ದಾರೆ.
ಇಲಾಖೆಗೆ ಹೊಸದು ಹಳೇದು ಇಲ್ಲ, ಇಲಾಖೆಯಲ್ಲಿ ನಾವು ಎಲ್ಲರೂ ಕೆಲಸ ಪೊಲೀಸ್ ಕೆಲಸನೇ ನಮ್ಗೆ ಎಲ್ಲಿ ಬಿಟ್ರೆ, ಬಟ್ ತಾವು ತಮ್ಮ ಜವಾಬ್ದಾರಿಯನ್ನ ಈಗಾಗ್ಲೇ ಇವ್ರಿಗೆ ಗೊತ್ತಿದೆ.
ಆಯ್ತು ಹ್ಞೂ ಮೇಡಮ್, ಗೊತ್ತಿದೆ
ಚನ್ನಗಿರಿ ಇನ್ಸಿಡೆಂಟ್ ಅಲ್ಲೂ ಕೂಡ ನಾನು ಅದನ್ನೇ ಹೇಳಿದೆ. ನಮ್ ಗಮನಕ್ಕೆ ಯಾಕೆ ಎಸ್ ಪಿ ಎಷ್ಟು ಸಲ ಬರ್ತಾರೆ, ತ್ರೀ ಟು ಝೀರೋ ಟೂ ಯಾರ ಹತ್ರ ನಂಬರ್, ಝೀರೋ ಒನ್ ನಂಬರ್ ಇಲ್ಲ, ಎಲ್ಲರ ಹತ್ರ ಇದೆ.
ಮೇಡಮ್. ತಮಗೆ ಎರಡು ಸಾರಿ ಫೋನ್ ಮಾಡಿದೀನಿ, ನನ್ನ ಹತ್ರ ಕಾಲ್ ರೆಕಾರ್ಡ್ ಇದೆ ಮೇಡಮ್. ಆ ಇಸ್ಪೆಟ್ ಜೂಜಾಟ ಸಂಬಂಧಪಟ್ಟಂಗೆ ತಾವರೆಕೆರೆ ಕೆರೆ ಭಾಗದಲ್ಲಿ ಮೇಡಮ್ ಈ ತರ ಇಸ್ಪೆಟ್ ಜೂಜಾಟ ನಡೆಸ್ತಾ ಇದ್ದಾರೆ ಮೇಡಮ್, ದಯಮಾಡಿ ತಮ್ಮ ಗಮನಕ್ಕೆ ಹಾಕ್ತಾ ಇದೀನಿ ಅಂತೇಳಿ ವಾಟ್ಸ್ಆಪ್ ಮೆಸೇಜ್ ಕೂಡ ತಮಗೆ ಮಾಡಿದೀನಿ. ನೀವು ಕೂಡ ನಮ್ಮ ಜೊತೆ ಮಾತಾಡಿದ್ರೆ ಮೇಡಮ್. ಅದಾದ್ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಮೇಡಮ್. ಯಾಕೆ ಇವತ್ತು ನಾನು ಒಬ್ಬ ಪತ್ರಿಕೆಯವನಾಗಿ ಇಲಾಖೆ ಜೊತೆಗೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಾವು ಸಹಕಾರ ಕೊಟ್ಕೊಂಡು ನಾವು ಪತ್ರಿಕೆಯವರು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ಇಲಾಖೆ ಮತ್ತೆ
ಅದಕ್ಕೆ ಅದೇ ಸಹಕಾರ ಇರ್ಲಿ ಅಂತ ಹೇಳ್ತಾ ಇದೀವಿ.
ಯಾಕೆ ಬೇಜಾರಾಗಿ ಮಾತಾಡ್ತಾ ಇದ್ದೀರಿ?
ಎಲ್ಲಾ ಕಡೆ ಎಷ್ಟು ಕೇಸಸ್ ಮಾಡಿದ್ದಾರೆ, ಮಾಡ್ತಾ ಇರ್ತೀವಿ, ಮಾಡೇ ಇಲ್ಲ ಅಂತ ಇಲ್ಲ, ಇರ್ಬೋದು, ಇದ್ರೆ ಅದನ್ನು ಕೂಡ ಮಾಡ್ಸೋಣ. ಹಂಗಂತ ನಾವು ಏನು ಮಾಡ್ತಾ ಇಲ್ಲ ಅಂತ ಅಲ್ಲ, ಬಟ್ ತಾವು ಪತ್ರಕರ್ತರಿದ್ದೀರಾ, ತಮ್ಮ ಜವಾಬ್ದಾರಿನೂ ತಿಳ್ಕೊಳ್ಳಿ, ತಾವು ಬಂದು ಮಾತಾಡಿ, ಕೇಳಿ, ಹೇಳಿ. ಇಲ್ಲೂ ಹೇಳ್ಬಾರ್ದಂತ ನಾನು ಯಾವತ್ತೂ ಹೇಳಲ್ಲ. ನಿಮ್ಮ ಸಜೆಷನ್ಸ, ಕ್ರಿಟಿಕ್ಸ ನಾವು ಇಲ್ಲಿ ಎಲ್ಲರದನ್ನು ಅಕ್ಸೆಪ್ಟ್ ಮಾಡ್ಕೊಂಡೇ ಕೆಲಸ ಮಾಡಕ್ಕೆ ಇದ್ದೇವೆ. ಅದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಅಷ್ಟೇ.
ಯಾಕೆ ಬೇಜಾರಾಗಿದೆ ಅಂದ್ರೆ ಮೇಡಮ್, ಮೊನ್ನೆ
ಅವತ್ತು ನಮ್ಮ ಸಿಬ್ಬಂದಿ ಕುಡ್ದ ಅಂತ ಹೇಳ್ದ, ನೀವು ಒಬ್ರು ಪತ್ರಕರ್ತರ ಜವಾಬ್ದಾರಿ ಇರ್ಲಿಲ್ವಾ? ಅವತ್ತೇ ಇಮಿಡಿಯೇಟ್ ಆಗಿ ಫೋಟೋ ತೆಗೆದು ಬಿಟ್ಟು ತಕ್ಕಳಿಸಿದ್ರೆ ನನ್ನ ಹತ್ರನೇ ಡಿವೈಸ್ ಇದೆ, ಚೆಕ್ ಮಾಡ್ತಾ ಇದ್ದೆ, immediately I would have suspended.
ಅಲ್ಲ ಮೇಡಮ್, ಈಗ ಅವತ್ತು ರೈತರು ಕುಡ್ಕೊಂಡು ಹೋಗುವಾಗ
ಅದ್ ರೈತರು ನೆಕ್ಸ್ಟ್ ನಾನ್ ಮಾತಾಡ್ತೀನಿ ಅದ್ರ ಬಗ್ಗೆ ಇವತ್ತು ಹೋಗಿ. ನೀವು ನಮ್ಮ ಸಿಬ್ಬಂದಿ ಬಗ್ಗೆನೂ ಅವರು ಕುಡ್ದಿದ್ರು ಅಂದ್ರಲ್ಲ, ಹಾಗಾಗಿ ಇಮಿಡಿಯೇಟ್ ಆಗಿ ಒಂದು ಫೋಟೋ ತೆಗೆದು ಹಾಕಿದ್ರೆ ಸಾಕು, ನಾವು ನಾನು I will take care. So ದಯವಿಟ್ಟು ಇನ್ನು ಮುಂದೆನಾದ್ರೂ ಕೂಡ ನಮ್ಮ ಗಮನಕ್ಕೂ ಕೂಡ ತಗೊಂಡ್ ಬನ್ನಿ. ಇಮಿಡಿಯೇಟ್ ಆಗಿ ಇನ್ಸ್ಪೆಕ್ಟರ್ ಡಿ ಎಸ್ ಪಿ ಇಲ್ಲೇ ಇದ್ದಾರೆ, ಯಾರಿಗೂ ಮಾತಾಡ್ದೇನೆ ನೀವು ಎಲ್ಲಾ ಸರಿ ಹೋಗ್ಬೇಕಂದ್ರೆ ಅದಾಗಲ್ಲ. ತಾವು ಪತ್ರಕರ್ತರಿದ್ದಾರ, ಆ ಜವಾಬ್ದಾರಿನೂ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಖಂಡಿತ ಮೇಡಮ್, ಸ್ವಾಗತ ನಿಮ್ ಸಲಹೆಗೆ. ಮೇಡಮ್, ನಾವೇನ್ ಹೇಳ್ತೀವಿ, ಆ ಡ್ರಿಂಕ್ ಅಂಡ್ ಡ್ರೈವ್ ನ ಆ ಕೋರ್ಟ್ ಮುಂಭಾಗದಲ್ಲಿ ಹಾಕೋದನ್ನ ಹೈವೇ ರೋಡ್ ಅಲ್ಲಿ ಹಾಕಿದ್ರೆ ಬಹುಶಃ
ಹೌದು, ಖಂಡಿತ ನೀವು ಹೇಳೋ ಸಜೆಷನ್ ಇದೆ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಈಗ ನನ್ನ ಗಮನಕ್ಕೆ ತಂದ್ರೆ ನಾನು ಇವತ್ತೇ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. That will be taken care, I will be happy.
ಸರಿ madam. ಅದ್ರ ಜೊತೆ madam town ವಾರ್ಡ್ಗಳಲ್ಲಿ ದಯಮಾಡಿ ಒಂದು ವಾರ್ಡ್ ಸಭೆಗಳನ್ನ ಹಿರಿಯ ನಾಗರಿಕರ ಜೊತೆಗೆ ಒಂದು ಟೀಮ್ ಮಾಡಿ.
ನೀವು ಲಾಸ್ಟ್ ಟೈಮು ಹೇಳಿದ್ದೆ, ನಾನು ಇವಾಗ ಬೀಟ್ ನಂಬರ್ಸ್ ಎಲ್ಲ ರಿವೈಸ್ ಮಾಡಿದ್ದೀನಿ.
ಮಾಡಿಲ್ಲ madam.
Will make sure that ಈ ವೀಕಲ್ಲ ಇನ್ನೊಂದು ವೀಕಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತೀನಿ.
Thank you, thank you.
ಇದಕ್ಕಿಂತ ಮುಂಚೆ ಸುಮಾರು ದಿನಗಳ ಹಿಂದೆ ಸುಮಾರು ದಿನಗಳ ಹಿಂದೆ ನಿಮ್ಮ ಚನ್ನಗಿರಿ ಪಟ್ಟಣದಲ್ಲಿ ಆದಂಥ ಘಟನೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ, ಯುವಕರು ಈ ಡ್ರಗ್ಸ್ ಮತ್ತೆ ಮಾದಕ ವ್ಯಸನಕ್ಕೆ ಬಿದ್ದು ತಮ್ಮ ನಿಯಂತ್ರಣ ಕಳೆದುಕೊಂಡು ತಾವೇನು ಮಾಡ್ತೀವಿ ಅಂತಂದೇಳಿ ಗೊತ್ತಿಲ್ಲದಲ್ಲೇ ಅನೇಕ ಅಪರಾಧ ಕೃತ್ಯ.
ಎರಡು ತಿಂಗಳುಗಳ ಹಿಂದೆ ಏನು ಚನ್ನಗಿರಿ ಪಟ್ಟಣದಲ್ಲಿ ನಡೆದಿರುವಂತಹ ಒಂದು ಕಹಿ ಘಟನೆಯನ್ನ ಎಲ್ಲರೂ ಮರೆತು, ನಾವಂತೂ ಮರ್ತು ಬಿಟ್ಟಿದ್ದೀವಿ, ನೀವು ಮರ್ತಿರಲ್ಲ ಗೊತ್ತಿಲ್ಲ, ಎಲ್ಲರೂ ಮರೆತು ಮತ್ತೆ ನಾವು ಸಾರ್ವಜನಿಕವಾಗಿ ಜನಸ್ನೇಹಿ ಪೊಲೀಸ್ ಆಗಿ ನಾವು ನಿಮ್ಮ ಸಹಾಯಕ್ಕಾಗಿ ಇಲ್ಲಿ ಇದ್ದೀವಿ ಅಂತ ಹೇಳುವ ಒಂದು ಸಂದೇಶವನ್ನ ನಿಮಗೆಲ್ಲರಿಗೂ ನಾವು ತಿಳಿಸುವ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಅಂತ ಮಾಡಿದ್ವಿ ಎಲ್ಲ ಯುವಕರಿಗಾಗಿ. ಅದೇ ರೀತಿ ದಲಿತ ದಿನಾಚರಣೆ ಅಂತ ಹೇಳಿ ನಮ್ಮ ದಲಿತ ಬಾಂಧವರ ಸಲುವಾಗಿ ಮಾಡ್ತೀವಿ. ಮತ್ತು ಜನಸಂಪರ್ಕ ಸಭೆ ಇದು ಒಂದು ಕೂಡ ಆ, ನಮ್ಮ ಪೊಲೀಸ್ ಇಲಾಖೆ ಕೈಗೊಳ್ಳುವ ಸಭೆಗಳಲ್ಲಿ ಇದು ಒಂದು ಕೂಡ ಒಂದು. ಯಾಕಂದ್ರೆ ಜನಸಂಖ್ಯೆ ಹೋಲಿಕೆ ಮಾಡಿದ್ರೆ ಪೊಲೀಸರ ಸಂಖ್ಯೆ ಬಹಳ ಕಡಿಮೆ ಇದೆ. ಹಾಗಾಗಿ ನಿಮ್ಮ ಪ್ರತಿ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನೀವೆಲ್ಲರೂ ಕೂಡ ಏನು ನಮ್ಮ ಸಮಾಜದಲ್ಲಿ, ನಮ್ಮ ಪರಿಸರದಲ್ಲಿ ನೀವೆಲ್ಲ ಏನ್ ಗೌರವಾನ್ವಿತ ವ್ಯಕ್ತಿಗಳಿದ್ದೀರಿ, ನೀವೆಲ್ಲರೂ ಒಬ್ಬ ವಶ್- ವಿಶೇಷ ಪೊಲೀಸ್ ಪ್ರತಿನಿಧಿ ಅನ್ಕೊಂಡು ನಮ್ಮ ಇಲಾಖೆ ಜೊತೆಗೆ ಸಹಕಾರ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಸಮಾಜದಲ್ಲಿ.